ಬರೀ ಅರವತ್ತು ಸೆಕೆಂಡ್ಗೆ ನಿಮ್ಮ ಲೆಕ್ಕನ ಪಕ್ಕಾ ಮಾಡ್ಕೊಳ್ಳಿ. ಹಾಗಾದ್ರೆ ರೋಡ್ ಆಕ್ಸಿಡೆಂಟ್ಗೆ ಮಾತ್ರ ಈ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಅಪ್ಲೈ ಆಗೋದು ಅನ್ನು? ಹಾಗೇನೂ ಇಲ್ಲ. ಬೇರೆ ಆಕ್ಸಿಡೆಂಟ್ಗಳು, ಫಾರ್ ಎಕ್ಸಾಂಪಲ್ ರಸ್ತೆ ನಡ್ಕೊಂಡು ಹೋಗ್ಬೇಕಾದ್ರೆ ಮರದ ಕೊಂಬೆ ಬಿದ್ದು ಏನಾದರೂ ಆಗೋದು, ಈ ರೀತಿ ಬೇರೆ ಆಕ್ಸಿಡೆಂಟ್ಗಳು ಕೂಡ ಕವರ್ ಆಗುತ್ತೆ. ಕವರ್ ಆಗದೆ ಇರೋದು ಯಾವ್ದಾದ್ರು ಇದೆಯಾ? ಎಲ್ಲಾ ತರದ ಆಕ್ಸಿಡೆಂಟ್ಗಳು ಕವರ್ ಆಗುತ್ತೆ, ಆದ್ರೆ ಸೂಸೈಡ್ ಒಂದು ಕವರ್ ಆಗಲ್ಲ. ಓ, ಹಾಗಾದ್ರೆ ಬರೀ ಇಪ್ಪತ್ತು ರೂಪಾಯಿ ಕೊಟ್ಟು ರಿಜಿಸ್ಟರ್ ಆದ್ರೆ life time accidental insurance cover ಆಗುತ್ತೆ. ಸೂಪರ್ ಅಣ್ಣ, ತುಂಬಾ ಬುದ್ಧಿವಂತ ನೀನು ಅಂತ ಅನ್ಕೊಂಡಿದ್ದೆ. ಪ್ರತಿ ವರ್ಷ ಇಪ್ಪತ್ತು ರೂಪಾಯಿ ಕೊಟ್ಟು ರಿನ್ಯೂ ಮಾಡಿಸ್ಕೊಬೇಕು. ಇನ್ನೂ ಕ್ಲಿಯರಾಗಿ ಹೇಳಬೇಕು ಅಂತಂದ್ರೆ ಬರೀ ಇಪ್ಪತ್ತು ರೂಪಾಯಿ ನಿನ್ನ ಇಡೀ ಫ್ಯಾಮಿಲಿನ ಒಂದು ವರ್ಷ ಹಣಕಾಸಿನ ವಿಚಾರದಲ್ಲಿ ಸೇಫ್ ಆಗಿಡುತ್ತೆ. ಒಂದು ದಿನಕ್ಕೆ ಬರೀ ಟೀ ಕುಡಿಯೋಕ್ಕೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಖರ್ಚು ಮಾಡ್ತೀವಿ. ಇನ್ನು ಅಂಥದ್ರಲ್ಲಿ ನಮ್ಮ ಕಷ್ಟಕ್ಕೆ ಒಳ್ಳೇದಾಯ್ತದೆ ಅಂತಂದ್ರೆ ಇಪ್ಪತ್ತು ರೂಪಾಯಿ ಕೊಟ್ಟು ರಿಜಿಸ್ಟರ್ ಆಗೋದ್ರಲ್ಲಿ ಏನು ತಪ್ಪೈತೆ? ಡೀಟೇಲ್ಸ್ ಹೇಳಿ ಅಣ್ಣ, ಇವತ್ತೇ ರಿಜಿಸ್ಟರ್ ಆಯ್ತೀನಿ. ಸರಿ, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ನಿನ್ನ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ತೊಗೊಂಡು ಬ್ಯಾಂಕ್ ಎದುರುಗಡೆ ಒಂದು ಬಸ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಬಂದ್ಬಿಡು, ಕಾಯ್ತಾ ಇರ್ತೀನಿ.